ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಬನ್ನಿ, ಇವತ್ತೆಲ್ಲ ತಮಗೆಲ್ಲ ಗೊತ್ತಾಗಿರಬೇಕು. ಇವತ್ತಿನ ವಿಷಯ ಭಗವದ್ಗೀತೆಯನ್ನು ಮೊದಲು ಹೇಳಿದ್ದು ಯಾರಿಗೆ ಗೊತ್ತಾ ಅಂತ ಹೇಳಿ ಈ ವಿಷಯದ ಮೇಲೆ ಇವತ್ತು ನಾವು ಭಗವದ್ಗೀತೆ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ತಮಗೆಲ್ಲ ಗೊತ್ತು, ಮಹಾಭಾರತ ಮತ್ತು ಭಗವದ್ಗೀತೆ ಅತ್ಯಂತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂಥ ಕುರುಕ್ಷೇತ್ರದ ಮಹಾಭಾರತದಲ್ಲಿ ನಡೆದಂಥ ಈ ಒಂದು ಘಟನೆ. ಇಂತಹ ಘಟನೆ ಹಿಂದೂಗಳ ಅತ್ಯಂತ ಮಹತ್ವವಾದಂಥ ಈ ಒಂದು ಧರ್ಮ ಗ್ರಂಥ ಅದು ಭಗವದ್ಗೀತೆ. ಭಗವದ್ಗೀತೆ ಪ್ರತಿಯೊಬ್ಬ ಮನುಕುಲದ ಮನುಷ್ಯನಿಗೂ ಕೂಡ ಅತ್ಯಂತ ಮಹತ್ವವಾಗಿದೆ. ಸ್ನೇಹಿತರೆ, ಈ ಭಗವದ್ಗೀತೆಯನ್ನು ಮೊದಲು ಹೇಳಿದ್ದು ಯಾರಿಗೆ ಗೊತ್ತಾ ಅನ್ನುವ ವಿಚಾರದಲ್ಲಿ ನಾವೆಲ್ಲ ಸ್ವಲ್ಪ ಹಿಂದಿನ ಕಥೆಯನ್ನು ನಾವು ಕೇಳ್ತಾ ಹೋಗೋಣ. ನೋಡಿ, ಹಸ್ತಿನಾವತಿ ರಾಜಧನಾಗಿರುವ ಕುರು ಜಾಂಗವಲ್ಲವನ್ನು ಶಂತನು ಚಕ್ರವರ್ತಿ ಆಳುತ್ತಿದ್ದನು. ಆವಾಗ ಅವನ ಮಗ ವಿಚಿತ್ರ ವೀರ್ಯ ಅವನ ಒಂದನೇ ಪತ್ನಿ ಅಂಬಿಕೆಗೆ ವ್ಯಾಸ ಮಹರ್ಷಿಯ ನಿಯೋಗದಿಂದ ಧೃತರಾಷ್ಟ್ರನು ಎರಡನೆಯ ಪತ್ನಿ ಅಂಬಾಲಿಕೆಗೆ ಪಾಂಡವು ಮಕ್ಕಳು. ಧೃತರಾಷ್ಟ್ರನಿಗೆ ಕೌರವರು ಎಂದು ಹೆಚ್ಚಾಗಿ ಕರೆಯಲ್ಪಡುವ ದುರ್ಯೋಧನ ಮತ್ತು ತನ್ನ 99 ಜನ ತಮ್ಮಂದಿರು ಮಕ್ಕಳು ಪಾಂಡವಿಗೆ ಯುಧಿಷ್ಠಿರ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಈ ಐವರು ಪಾಂಡವರು ಎಂದು ಕರೆಯಲ್ಪಡುವ ಮಕ್ಕಳು. ರಾಜ್ಯದ ಉತ್ತರಾಧಿಕಾರ ವಿಷಯದಲ್ಲಿ ಎರಡು ಕುಟುಂಬದಲ್ಲಿ ವಿವಾದ ಉಂಟಾಯಿತು. ಇಬ್ಬರು ಕುರುವಂಶದವರೇ. ದುರ್ಯೋಧನನು ಪಾಂಡವರನ್ನು ಪಗಡೆಯ ಜೂಜಿಗೆ ಕರೆದನು. ಅದರಲ್ಲಿ ಸೋತವರು 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸ, ಅಂದರೆ ಕಾಡಿನಲ್ಲಿ ಇದ್ದು ಜೀವನವನ್ನು ಕಳೆಯಬೇಕಂತೇಳಿ ಅದೊಂದು ಅಜ್ಞಾತವಾಸವಾಗಿತ್ತು. ಮಾಡಬೇಕೆನ್ನುವುದು ಪಣವಿಟ್ಟು ಆಡಿದರು. ಪಾಂಡವರು ಸೋತು ಕಾಡಿಗೆ ಹೋದರು. ಮೋಸದಿಂದ ಪಾಂಡವರು ಸೋತರು. 13 ವರ್ಷಗಳ ನಂತರ ಪಾಂಡವರು ಅವಧಿ ಮುಗಿಸಿ ಬಂದು ತಮ್ಮ ಭಾಗದ ರಾಜ್ಯವನ್ನು ಕೇಳಿದಾಗ ದುರ್ಯೋಧನು ಅದನ್ನು ಕೊಡಲು ನಿರಾಕರಿಸಿದನು. ಎಲ್ಲ ಸಂಧಾನ ಪ್ರಯತ್ನಗಳು ವಿಫಲವಾಗಿ ಯುದ್ಧ ಅನಿವಾರ್ಯವಾಯಿತು. ಕೌರವರ 11 ಅಕ್ಷೋಹಿಣಿ ಸೇನೆ ಮತ್ತು ಪಾಂಡವರ 7 ಅಕ್ಷೋಹಿಣಿ ಸೇನೆ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕೆ ಸಿದ್ಧವಾಗಿ ನಿಂತವು. ಆಗ ಅರ್ಜುನನು ಕುರುಸೇನೆಯನ್ನು ನೋಡಿ ಅದರಲ್ಲಿ ತನ್ನ ಬಂಧು ಬಾಂಧವರನ್ನು ಗುರು ಹಿರಿಯರನ್ನು ನೋಡಿ ಧೃತಿಗೆಟ್ಟು ಅತೀವ ಚಿಂತಿತನಾಗಿ ಯುದ್ಧ ಮಾಡಲು ಹಿಂಜರಿದು ಅವನ ಸಾರಥಿಯಾಗಿದ್ದ ಶ್ರೀಕೃಷ್ಣನ ಸಲಹೆ ಕೇಳಿದನು. ಆಗ ಅವರೊಬ್ಬರ ನಡುವೆ ನಡೆದ ಸಂಭಾಷಣೆ ಮತ್ತು ಭಗವಂತನಾದ ಶ್ರೀಕೃಷ್ಣ ಹೇಳಿದ ಉಪದೇಶವು ಭಗವದ್ಗೀತೆಯಾಗಿದೆ. ಇದನ್ನು ಸಂಜಯನು ವ್ಯಾಸ ಮಹರ್ಷಿಗಳ ಅನುಗ್ರಹದಿಂದ ತಿಳಿದು ಧೃತರಾಷ್ಟ್ರನಿಗೆ ಹೇಳಿದನು.
ಭಾರತದ ನೋಡಿ ಸ್ನೇಹಿತರೆ, ಮಹಾಭಾರತದ ಮಹಾಕಾವ್ಯದಲ್ಲಿ ಭಗವದ್ಗೀತೆಯು ಬೋಧನೆಯು ಸನ್ನಿವೇಶವು ಬಹಳ ವಿಚಿತ್ರವಾಗಿದೆ. ಒಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೇನೆ, ಎದುರಿಗೆ ಕೌರವರ 11 ಅಕ್ಷೋಹಿಣಿ ಸೇನೆ. ಇವರೆರಡರ ಮಧ್ಯೆ ಅರ್ಜುನ ರಥ, ಶ್ರೀಕೃಷ್ಣ ಸಾರಥಿಯಾಗಿದ್ದನು. ಈ ಘಟ್ಟದಲ್ಲಿ ಅರ್ಜುನಿಗೆ ಬಂಧುಗಳನ್ನು ಕೊಲ್ಲಬೇಕಾದ ದುಗುಡ, ಈ ಬಂಧು ಬಾಂಧವರನ್ನು ಕೊಂದು ಪಡೆಯುವ ರಾಜ್ಯವೇ ಬೇಡ, ಭಿಕ್ಷೆ ಬೇಡಿ ಬೇಕಾದರೂ ಜೀವಿಸಬಹುದು ಕೃಷ್ಣ ಎಂಬ ಭಾವನೆ ಸಂದಿಗ್ಧ ಸ್ಥಿತಿಯಲ್ಲಿದ್ದ ಅರ್ಜುನನ ಶ್ರೀಕೃಷ್ಣನನ್ನು ಕುರಿತು, ನಾನು ನಿನ್ನ ಶಿಷ್ಯ, ಯುದ್ಧ ಮಾಡುವುದು ಬಿಡುವುದು ಧರ್ಮ ಸಂಕಟದಲ್ಲಿದ್ದೇನೆ, ದಯವಿಟ್ಟು ಯಾವುದು ಶ್ರೇಯಸ್ಸು ನಿಶ್ಚಿತವಾಗಿ ಹೇಳು ಎಂದು ಕೃಷ್ಣನನ್ನು ಬೇಡಿಕೊಂಡನು ಅರ್ಜುನ. ಈ ಗೀತೋಪದೇಶದ ಸಂದರ್ಭದಲ್ಲಿ ಮಾತ್ರ ಭಗವಂತನು ಹೇಳಿದನು ಎಂದಿದೆ. ಆದ್ದರಿಂದಲೇ ಶ್ರೀಕೃಷ್ಣನನ್ನು ಅರ್ಜುನಿಗೆ ಸಂಭಾಷಣೆಗಳ ಮೂಲಕ ಗೀತೆಯನ್ನು ಉಪದೇಶ ಮಾಡಿದ. ನೋಡಿ, ಮೊದಲು ಯಾರಿಗೆ ಗೀತವನ್ನು ಉಪದೇಶ ಮಾಡ್ತಾನಂದರೆ ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣ ನೇರವಾಗಿ ಅರ್ಜುನನ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡ್ತಾನೆ. ಅದು ಭಗವದ್ಗೀತೆಯ ಸಂದೇಶ, ಭಗವದ್ಗೀತೆಯ ಉಪದೇಶ. ಈ ರೀತಿಯಾಗಿ ಗೀತಾ ರೂಪದಲ್ಲಿರುವ ಈ ತತ್ವಬೋಧನೆ ಭಗವದ್ಗೀತೆ ಎಂದು ಹೆಸರಾಗಿದೆ. ಭಗವದ್ಗೀತೆಯು 18 ಅಧ್ಯಾಯಗಳಿಂದ ಕೂಡಿದ್ದರು ಶ್ರೀಕೃಷ್ಣನ ಉಪದೇಶ 2ನೇ ಅಧ್ಯಾಯದ 11ನೇ ಶ್ಲೋಕದಿಂದ ಆರಂಭವಾಗಿದೆ. ಮುಂದೆ ಅದೇ ಅಧ್ಯಾಯದ 53ನೇ ಶ್ಲೋಕದವರೆಗೆ, ಅಂದರೆ 43 ಶ್ಲೋಕಗಳಲ್ಲಿ ಅರ್ಜುನನಿಗೆ ಹೇಳಬೇಕಾದನ್ನೆಲ್ಲ ಹೇಳಿ ಆಯಿತು. ಆದರೆ ಸಂದೇಹ ನಿವಾರಣೆಗಾಗಿ ಅವನ ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿ ಉಳಿದ 600 ಶ್ಲೋಕಗಳು ಬಂದಿವೆ. ಅರ್ಜುನನ ವಿಷಾದದ ಸಂದರ್ಭದ ಶ್ಲೋಕಗಳು ಸೇರಿ ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಒಟ್ಟು 700 ಶ್ಲೋಕಗಳಾಗುತ್ತವೆ. ಯುದ್ಧ ಆರಂಭ ಸಮಯದಲ್ಲಿ 700 ಶ್ಲೋಕಗಳನ್ನು ಹೇಳಿದುಂಟೆ ಎಂಬ ಸಂಶಯ ಮೊದಲಿಂದಲೂ ಇದೆ. ಸ್ವಾಮಿ ಅಧಿದೇವಾನಂದರು ತಮ್ಮ ಗೀತಾ ಪೀಠಿಕೆಯಲ್ಲಿ ಶ್ರೀಕೃಷ್ಣನು ಸಂಕ್ಷೇಪಿಸಿ ಹೇಳಿದ್ದನ್ನು ವ್ಯಾಸರು ವಿವರವಾಗಿ ಬರೆದಿರಬಹುದೆಂದು ಹೇಳುತ್ತಾರೆ. ಪ್ರಾಚೀನ ಪ್ರಸಿದ್ಧ ಟೀಕಾಕಾರರ ಶ್ರೀಧರ ಸ್ವಾಮಿಯವರು ಇದೇ ಅಭಿಪ್ರಾಯ ಪಡುತ್ತಾರೆಂದು ಹೇಳಿದ್ದಾರೆ. ಭಗವಂತನ ಸ್ವರೂಪವಾದ ವ್ಯಾಸರು ಮಹಾಭಾರತದ ಸಾರವನ್ನು ಗೀತೆಯಲ್ಲಿ ತುಂಬಿರುವರೆಂದು ವಿನೋಬಾವರ ಅಭಿಪ್ರಾಯ. ಶಂಕರಾಚಾರ್ಯರು ಶ್ರೀಮನ್ನಾರಾಯಣನೇ ಶ್ರೀಕೃಷ್ಣನಾಗಿ ಅವತರಿಸಿ ಜಗತ್ತಿನಲ್ಲಿ ಬ್ರಹ್ಮಜ್ಞಾನ ಪ್ರಚಾರ ಮಾಡಲು ಮತ್ತು ಅರ್ಜುನನ ಮೋಹವನ್ನು ಕಳೆಯಲು ಮಾಡಿದ ಉಪದೇಶವನ್ನು ಸರ್ವಜ್ಞರಾದ ವೇದವ್ಯಾಸರು ಭಗವಂತನು ಹೇಳಿದಂತೆ 700 ಶ್ಲೋಕಗಳಲ್ಲಿ ಗೀತೆಯನ್ನು ರಚಿಸಿದರೆನ್ನುತ್ತಾರೆ. ಗೀತೆ ಚಿಕ್ಕದಾದರೂ ಹಿಂದೂ ಧರ್ಮದ ಮಹಾಗ್ರಂಥವೆಂದು ಹೆಸರು ಪಡೆದಿದೆ. ಅದನ್ನು ಉಪನಿಷತ್ತುಗಳ ಸಾರವೆಂದು ಹೇಳುತ್ತಾರೆ. ಇದರಲ್ಲಿ ಅನೇಕ ಬಗೆಯ ಯೋಗಗಳನ್ನು ಹೇಳಿದ್ದಾರೆ. ಅದರಲ್ಲಿ ಹೇಳಿದ ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗಗಳ ಬಹಳ ಅತ್ಯಂತ ಪ್ರಸಿದ್ಧವಾಗಿವೆ.
ಅದನ್ನು ಅರ್ಥ ಮಾಡಿಕೊಳ್ಳುವುದು ಸಮುದ್ರದಿಂದ ಬೊಗಸೆ ನೀರನ್ನು ತಂದಂತೆ. ಅದನ್ನು ಓದಿದವರು, ಅನುಷ್ಠಾನ ಮಾಡಿದವರು ಗೀತೆಯನ್ನು ಪೂರ್ಣ ಅರಿತಿದೆವೆಂದು ಹೇಳುವಂತಿಲ್ಲ. ಇದನ್ನು ಕೇಳಿದ ಮಾತ್ರದಿಂದ ಅರಿಯಲಾರರು ಎಂಬುದು ಅದರಲ್ಲಿರುವ ಎಚ್ಚರಿಕೆ. ಅದರಲ್ಲಿರುವ ಎಲ್ಲ ಉಪದೇಶಗಳು ಎಲ್ಲರಿಗೂ ಅನ್ವಯಿಸಲಾಗದು. ಅವರವರ ಗುಣ ಸ್ವಭಾವದ ನಂಬುಗಳಿಗೆ ತಕ್ಕಂತೆ ಬೇಕಾದ ಯೋಗವನ್ನು ಆಲಿಸಿಕೊಳ್ಳುವುದು. ನೋಡಿ, ಈ ರೀತಿಯಾಗಿ ಭಗವದ್ಗೀತೆಯನ್ನು ಮೊದಲು ಕೃಷ್ಣ ಪರಮಾತ್ಮ ಅರ್ಜುನಿಗೆ, ತನ್ನ ಶಿಷ್ಯನಾದಂಥ ಅರ್ಜುನಿಗೆ ಈ ರೀತಿಯಾಗಿ ಭಗವದ್ಗೀತೆಯನ್ನು ಹೇಳ್ತಾನೆ. ಅಂದರೆ ಬಹುಶಃ ನೋಡ್ಬೋದು, ಜಗತ್ತಿನಲ್ಲಿ ಎಲ್ಲ ವಿಚಾರಗಳಲ್ಲೂ ಕೂಡ ಕೃಷ್ಣನ ಸಾಧನೆ ಬಹಳ ಅತ್ಯಂತ ವಿಶಾಲವಾದ ಮನಸ್ಸನ್ನು ಇಟ್ಟುಕೊಂಡು ಈ ರೀತಿಯಾಗಿ ನೇರವಾಗಿ ಅರ್ಜುನಿಗೆ ಜಗತ್ತಿಗೆ ಒಂದು ಜ್ಞಾನ ಕೊಟ್ಟಂಥ ಒಂದು ಧರ್ಮ ಗ್ರಂಥ ಅದು ಭಗವದ್ಗೀತೆ. ನೋಡಿ, ಯುದ್ಧದ ಮಹಾರಂಗಣರಂಗದಲ್ಲಿ ಭೂಮಿಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯುದ್ಧ ಪ್ರಾರಂಭ ಆಗಬೇಕು, ಇಂಥ ಸಂದರ್ಭದಲ್ಲಿ ಯುದ್ಧ ಪ್ರಾರಂಭ ಆಗಬೇಕು ಅನ್ನೋದರೊಳಗೆ ನನಗೆ ಏನು ಗೊತ್ತಿಲ್ಲ, ನನಗೆ ಯುದ್ಧದಿಂದ ಪಲಾಯನ ಮಾಡ್ತೀನಿ, ಯುದ್ಧ ನನಗೆ ಬೇಡ, ಇವರನ್ನು ಕೊಂದು ಅವರನ್ನು ಕೊಂದು ನಾನು ಯಾಕೆ ಪಾಪದಲ್ಲಿ ಬೀಳಿ ಅಂಥೇಳಿ ಅರ್ಜುನ ಈ ರೀತಿಯಾಗಿ ಕೃಷ್ಣನಿಗೆ ತನ್ನ ಮಾತುಗಳನ್ನು ವಿವರಣೆಯಾಗಿ ಬೇಡಿಕೊಳ್ಳುತ್ತಾನೆ. ಆದರೆ ಛಲಬಿಡದ ಅರ್ಜುನನ ಸಂದೇಹವನ್ನು ಪ್ರತಿಯೊಂದು ನಿವಾರಣೆಯನ್ನು ಕೃಷ್ಣ ಪರಮಾತ್ಮನು ನಿವಾರಣೆ ಮಾಡ್ತಾನೆ. ಹಾಗಾಗಿ ಭಗವದ್ಗೀತೆ ಅತ್ಯಂತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂಥ ಕುರುಕ್ಷೇತ್ರದ ಯುದ್ಧ ರಣರಂಗದಲ್ಲಿ ನಡೆದಂಥ ಈ ಪವಿತ್ರವಾದ ಯುದ್ಧವೇ ಅದು ಮಹಾಭಾರತ ಯುದ್ಧ. ಮಹಾಭಾರತದ ಯುದ್ಧದಲ್ಲಿ ಭಗವದ್ಗೀತೆ ಅಂದರೆ ನೇರವಾಗಿ ಸಾಕ್ಷಾತ್ಕಾರವಾಗಿ ಯಾರೂ ಹೇಳಿದ್ದಲ್ಲ ಇದು ಗೀತೆಯನ್ನು ಉಪದೇಶ ಮಾಡಿದ್ದು. ಈ ಗೀತೆಯನ್ನು ಉಪದೇಶ ಮಾಡಿದ್ದು ನೇರವಾಗಿ ಅರ್ಜುನ ಮೂಲಕ ಜಗತ್ತಿಗೆ ಭಗವಂತನ ವಾಣಿ, ಕೃಷ್ಣನ ವಾಣಿ, ಅದು ಭಗವಂತನ ಭಗವದ್ಗೀತೆ. ಹಾಗಾಗಿ ಮುಂದೆ ಬರುಬರ್ತಾ ಸುಮಾರು 5000 ವರ್ಷಗಳ ಹಿಂದೆ ನೇರವಾಗಿ ಯುದ್ಧದ ರಣರಂಗದಲ್ಲಿ ಆ ಪ್ರತಿದಿನದ ಮಾತುಗಳನ್ನು ಕೇಳಿದಂಥ ಅರ್ಜುನ ಯುದ್ಧದಲ್ಲಿ ಗೆಲ್ತಾನೆ. ಸೊ ಹೀಗೆ ಮಹಾಭಾರತದ ಭಗವದ್ಗೀತೆ ಪ್ರಾರಂಭವಾಗುತ್ತೆ. ಭಗವದ್ಗೀತೆ ಅಂದ್ರೇನು, ಭಗವದ್ಗೀತೆ ಯಾರು ಯಾರಿಗೆ ಹೇಳಿದ್ರು ಮೊದಲು ಅನ್ನೋದು ಬಹಳ ಅತ್ಯಂತ ಮಹತ್ವವಾಗಿದೆ. ಹೀಗೆ ನಾವು ನೀವೆಲ್ಲ ಪ್ರತಿದಿನಲೂ ಭಗವದ್ಗೀತೆನ ಓದಬೇಕು, ಪ್ರತಿ ಭಗವದ್ಗೀತೆನ ತಿಳ್ಕೋಬೇಕು, ಭಗವದ್ಗೀತೆನ ಮಾತಾಡಬೇಕು, ಪ್ರತಿಯೊಂದು ಶ್ಲೋಕಗಳನ್ನು ಕೂಡ ನಾವು ಕಲಿಬೇಕು. ಹಾಗಾಗಿ ನಾವು ನೀವೆಲ್ಲ ಕೂಡಿ ಮುಂದಿನ ದಿನಗಳಲ್ಲಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗೋಣ. ಅತ್ಯಂತ ಪ್ರತಿಯೊಬ್ಬ ಹಿಂದೂಗಳು ಶ್ರದ್ಧಾ ಭಕ್ತರಾಗಿ ಭಗವದ್ಗೀತೆನ ನಾವೆಲ್ಲ ಕಲಿಬೇಕು, ನಾವೆಲ್ಲ ನೋಡ್ಬೇಕಂತೇಳಿ ತಮ್ಮಲ್ಲಿ ನಾನು ಕೃಷ್ಣನ ಪಾದಿಗೆ ನಮಸ್ಕರಿಸುತ್ತಾ ಕೃಷ್ಣನ ಕಾಲಿಗೆ ಬಿದ್ದು ನಾನು ಕೂಡ ಭಗವದ್ಗೀತೆಯನ್ನು ಕಲಿತೀನಿ, ನಾನು ಭಗವದ್ಗೀತೆಯನ್ನು ಕೇಳ್ತೀನಿ, ನಾನು ಭಗವಂತನ ವಾಣಿನ ತಿಳ್ಕೋತೀನಿ ಅಂತೇಳಿ ಭಗವಂತನ ಪಾದಕಮಲಗಳಿಗೆ ಚರಣಗಳು ನಮಸ್ಕಾರ ಮಾಡುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜಯ ಶ್ರೀಕೃಷ್ಣ. ವಂದೇ ಮಾತರಂ.